ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ಶಾಸಕನ ಗೂಂಡಾಗಿರಿ ಹೆಚ್ಚಾಗಿದೆಯಾ ಅನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ. ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ಶಾಸಕರ ಗೂಂಡಾಗಿರಿ ಯಾಕಾಗ್ತಾ ಇದೆ? ಪ್ರತಿಭಟನಾ ನಿರತ congress ಕಾರ್ಯಕರ್ತ ಕಾರ್ಯ congress ನ ನಾಯಕನ ಮೇಲೆ ದಬ್ಬಾಳಿಕೆಯನ್ನು ಮಾಡಲಾಗಿದೆ. ಗುಬ್ಬಿ ಶಾಸಕ ಶ್ರೀನಿವಾಸ್ ಮತ್ತು ಸಹಚರರಿಂದ ಹಲ್ಲೆ ಮಾಡಿದಂತಹ ಆರೋಪ ಕೇಳಿಬಂದಿದೆ. congress ಮುಖಂಡ rayasandra ravikumar ಮೇಲೆ ಹಾಗಾದ್ರೆ ಹಲ್ಲೆ ಮಾಡಲಾಯ್ತಾ? ಜಿಲ್ಲಾ congress ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ rayasandra ravikumar. ತುಮಕೂರು ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿ ಮುದ್ದಹನುಮೇಗೌಡ ಬೆಂಬಲಿಗ ಆಗಿದ್ದಾರೆ rayasandra ravikumar. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿ ಕೂಡ ಆಗಿರ್ತಾರೆ rayasandra ravikumar. ನಿನ್ನೆ ತುಮಕೂರು ನಗರದ ಪಿಡಬ್ಲ್ಯೂಡಿ ಕಚೇರಿ ಆವರಣದಲ್ಲಿ ಅಹೋರಾತ್ರಿ ಧರಣಿಯನ್ನ rayasandra ravikumar ನಡೆಸ್ತಾ ಇರ್ತಾರೆ. ಟೆಂಡರ್ ಕರಾರು ಮಾಡಿಕೊಡದ ಎಂಜಿನಿಯರ್ ವಿರುದ್ಧ ಧರಣಿ ಕುಳಿತುಕೊಳ್ಳುವ ಅನಿವಾರ್ಯತೆ ravikumar ಗಿರುತ್ತೆ. ಈ ವೇಳೆ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಏಕಾಏಕಿ ಆವರಣದೊಳಗೆ, ಅಂದರೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಆ ಆವರಣದೊಳಗೆ ನುಗ್ಗಿ ಹಲ್ಲೆ ಮಾಡಲಾಗಿದೆ ಅನ್ನುವಂತಹ ಗಂಭೀರ ಆರೋಪ ಮಾಡಲಾಗಿದೆ. ಶಾಸಕ ಎಸ್ ಆರ್ ಶ್ರೀನಿವಾಸ್ ಮತ್ತು ಸಹಚರರಿಂದ ಹಲ್ಲೆ ಮಾಡಿದ್ದಾರೆ ಎನ್ನುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಬಹಳ ಮುಖ್ಯವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ, ಹಾಗೇನೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ ಅಂತ ಹೇಳಿ rayasandra ravikumar ಆರೋಪ ಮಾಡಿದ್ದಾರೆ. ತಾಕತ್ತಿದ್ರೆ ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡಿಸು, ಸುಟ್ಟು ಹಾಕಿಬಿಡ್ತೀನಿ ಅಂತ ಜೀವ ಬೆದರಿಕೆ ಹಾಕಿದ್ದಾರೆ ಅನ್ನುವಂಥ ಗಂಭೀರ ಆರೋಪ. rayasandra ravikumar ನನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಕಿಡ್ನಾಪ್ ಮಾಡೋದಕ್ಕೂ ಕೂಡ ಯತ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಈಗ ravikumar ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಏನಾಯಿತು ಅನ್ನೋದು ಬಹಳ ಪ್ರಮುಖವಾಗತ್ತೆ ನೋಡಿ. rayasandra ravikumar ಅವರನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಕಿಡ್ನಾಪ್ ಮಾಡುವಂತಹ ಪ್ರಯತ್ನ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಿರೋದು ಮತ್ತು ಹಿಗ್ಗಾಮುಗ್ಗ ಥಳಿಸಿರೋದು ಯಾರು, ಹಾಗಾದ್ರೆ ಯಾರ ಬೆಂಬಲಿಗರು, ಯಾವ ಕಾರಣಕ್ಕಾಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಪ್ರಮುಖವಾಗಿ ನಿನ್ನೆ ನಗರದ ಅಂದರೆ ತುಮಕೂರು ನಗರದ ಪಿ ಡಬ್ಲ್ಯೂ ಡಿ ಕಚೇರಿ ಆವರಣದಲ್ಲಿ ಅಹೋರಾತ್ರಿ ಪ್ರತಿಭಟನೆಯನ್ನ rayasandra ravikumar ನಡೆಸ್ತಾ ಇರ್ತಾರೆ. ಕಾರಣ ಇಷ್ಟೇ, ಟೆಂಡರ್ ಕರಾರು ಮಾಡಿಕೊಡದ ಎಂಜಿನಿಯರ್ ವಿರುದ್ಧ ಇದ್ದಂತ ಹೋರಾಟ rayasandra ravikumar ಅವರದು. ಏಕಾಏಕಿ ಪ್ರತಿಭಟನಾ ನಿರತ ಜಾಗಕ್ಕೆ ಬರ್ತಾರೆ, ಬಂದು ಹಲ್ಲೆಯನ್ನ ನಡೆಸ್ತಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ, ನಂತರ ಕಾರ್ನಲ್ಲಿ ಕೂರಿಸ್ಕೊಂಡು ಕಿಡ್ನಾಪ್ ಮಾಡೋದಕ್ಕೂ ಕೂಡ ಪ್ರಯತ್ನ ಪಡ್ತಾರೆ ಅಂತ ಹೇಳಿದ್ರೆ ಆ ಕಿಡ್ನಾಪರ್ಸ್ಗೆ ಅಥವಾ ದಾಳಿ ಮಾಡಿದವ್ರಿಗೆ, ಹಲ್ಲೆ ಮಾಡಿದವ್ರಿಗೆ ಯಾರ್ದೋ ಕುಮ್ಮಕ್ಕಿರ್ಬೇಕು ಅಂತ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಯೋಗೇಶ್ ನೀಡ್ತಾರೆ. ಯೋಗೇಶ್, rayasandra ravikumar ಹೇಳೋದೇನು, ಅವರ ಧರಣಿ ಯಾವ ಕಾರಣಕ್ಕಾಗ್ತಾ ಇತ್ತು? ಈಗ ಇಷ್ಟರ ಮಟ್ಟಿಗೆ ದಾಳಿ ಮಾಡ್ತಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ ಅಂದ್ರೆ ಯಾರದ ಕುಮ್ಮಕ್ಕಿರ್ಬೋದು ಅಥವಾ ಯಾರೋ ಹೇಳಿ ಮಾಡಿಸಿರಬಹುದು ಅನ್ನುವಂಥ ಸಹಜ ಅನುಮಾನ ಬರುತ್ತೆ. ಸೊ ಏನಿದೆ ಮಾಹಿತಿ ಇದಕ್ಕೆ ಸಂಬಂಧಪಟ್ಟ ಹಾಗೆ?
ದಿವ್ಯ, ಕಳೆದ ರಾತ್ರಿ ಅಂದ್ರೆ ನಿನ್ನೆ ಸಂಜೆಯಿಂದನೇ ತುಮಕೂರಿನ ಪಿ ಡಬ್ಲ್ಯೂ ಕಚೇರಿ ಮುಂದೆ rayasandra ravikumar Congress ಕಾರ್ಯಕರ್ತರು ಮತ್ತೆ ಏನು ಈಗ ಸದ್ಯ ಪ್ರಚಾರ ಸಮಿತಿಯಲ್ಲಿ ಕೂಡ ಇದ್ದಾರೆ. ಆದ್ರೆ ಆ ಟೆಂಡರ್ ವಿಚಾರವಾಗಿ ಅನ್ಯಾಯ ಆಗಿದೆ ಅನ್ನೋ ಕಾರಣಕ್ಕೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಆ ಪ್ರತಿಭಟನೆ ಇಡೀ ರಾತ್ರಿ ಅಹೋರಾತ್ರಿ ನಡೆಸ್ತಾ ಇದ್ರು. ಅಹೋರಾತ್ರಿ ನಡೆಸುವಂತ ವೇಳೆ ಸುಮಾರು ಹತ್ತು ಗಂಟೆ ನಂತರ ಏನೋ ಗುಬ್ಬಿ ಕ್ಷೇತ್ರದ ಶಾಸಕರು ಮತ್ತೆ ಏನೋ ಶ್ರೀನಿವಾಸ್ ಅವರು ಆ ಏಕಾಏಕಿ ಆ ಸ್ಥಳಕ್ಕೆ ಬರ್ತಾರೆ. ಆ ಸ್ಥಳಕ್ಕೆ ಬಂದರು ಮೊದಲು ಅವರು ಸಾಕಷ್ಟು ಬಾರಿ ಅವರಿಗೆ rayasandra ravikumar ಕರೆಯನ್ನ ಮಾಡಿದ್ದಾರೆ ಅಂತ ಜೋರಾಗಿ ಮಾತಾಡ್ತಾ ಬರ್ತಾ ನೇರವಾಗಿ ಮಾತಿನ ಜಟಾಪಟಿ ಬೀಳ್ತಾರೆ. ಆ ಸಂದರ್ಭದಲ್ಲಿ ಏನೋ ಅಲ್ಲಿದ್ದಂತ rayasandra ravikumar ಮೇಲೆ ಒಂದಷ್ಟು ಜನ ಆ ಹಲ್ಲೆಯನ್ನ ಮಾಡ್ತಾರೆ. ಒಂದು ಹಂತದಲ್ಲಿ ಶಾನು ಏನೋ ಶ್ರೀನಿವಾಸ್ ಕೂಡ ಹಲ್ಲೆಯನ್ನ ಹಲ್ಲೆ ಮಾಡಿದ್ರು ಅನ್ನೋ ಆರೋಪವನ್ನ rayasandra ravikumar ಮಾಡ್ತಾರೆ. ಯಾಕಂದ್ರೆ ಅಲ್ಲೇ ಇದ್ದಂತ ಬಿಡಿಸೋದಕ್ಕೆ ಹೋದಂತ ಪೊಲೀಸರ ಮೇಲೂ ಕೂಡ ಹಲ್ಲೆ ಮಾಡಿದಿರೋದು ಗಂಭೀರವಾಗಿ ಕೇಳಿ ಬಂದ ಆರೋಪ. ಆದ್ರೆ ಈ ಸಂದರ್ಭದಲ್ಲಿ ಏನು ಅವರ ತಪ್ಪಿ ಕಾರ್ಯಕರ್ತರು ಮತ್ತೆ ಶಾಸಕರ ಹಲ್ಲೆ ಮಾಡೋ ಪ್ರಯತ್ನ ಸಂದರ್ಭದಲ್ಲಿ ಏನು ಆ ಕಿಡ್ನಾಪ್ ಮಾಡೋ ಪ್ರಯತ್ನ ಕೂಡ ಆಗುತ್ತೆ ಅನ್ನೋದು ಕೇಳಿ ಬಂದಿದೆ. ಆದ್ರೆ ಆ ಸಂದರ್ಭದಲ್ಲಿ rayasandra ravikumar ತಪ್ಪಿಸ್ಕೊಂಡು ಅಲ್ಲೇ ಕೆಲವೇ ದೂರದಲ್ಲಿರ್ತಕ್ಕಂಥ ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಗೆ ಹೋಗಿ ಆ ಮನೆ ಎಲ್ಲಿ ಇರ್ತಕ್ಕಂಥ ಸಮಯ ಹೇಳ್ಕೊಂತಾರೆ. ಅದಾದ ನಂತರ ಅವರನ್ನ ಸರ್ ತುಮಕೂರು ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲು ಮಾಡಿ ಚಿಕಿತ್ಸೆನ ಕೊಡ್ಲಾಗುತ್ತೆ. ಅಂದ್ರೆ ಅಲ್ಲಿ ಆ ಪಿ ಡಬ್ಲ್ಯೂ ಕಚೇರಿ ಆವರಣ ಏಕಾಏಕಿ ಎಲ್ಲ ರಣಾಂಗಣ ಅಂತ ಆಗುತ್ತೆ. ಯಾಕೆಂದ್ರೆ ಶಾಸಕರು ಹೀಗೆ ಈ ರೀತಿಯಾಗಿ ವರ್ತಿಸಿದ್ರೆ ಯಾರು ಅನ್ನೋದು ಅಂದ್ರೆ ಆ ಒಂದು ಗುಬ್ಬಿ ತಾಲೂಕಿನಲ್ಲಿ ಏನು ಟೆಂಡರ್ ಹಾಕಿದ್ರೆ ಟೆಂಡರ್ಗೆ ಅವ್ರ ಕೆಲಸ ಆಗಿರೋದಿಲ್ಲ, ಅದನ್ನ ಅಕ್ರಮವಾಗಿ ಬೇರೆ ಮಾಡ್ಕೊಟ್ಟಿರೋದು ಅನ್ನೋದು ravikumar ಅವರ ಆರೋಪ. ಅದಕ್ಕೆ ಆ ಅದಕ್ಕೆ ಶಾಸಕರು ಕೂಡ ತಾನು ನೀನು ತಾಕತ್ತಿದ್ರೆ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡು, ನಿಮ್ಮ ಯಾವೆಲ್ಲ ವೆಹಿಕಲ್ ಸುಟ್ಟಾಕ್ತೀನಿ ಅಂತ ಬೆದರಿಕೆ ಕೂಡ ಹಾಕಿದ್ದಾರೆ ಅನ್ನೋದನ್ನ ಅವರು ಈ ಮಾತಲ್ಲಿ ಹೇಳ್ಕೊಂಡಿದ್ದಾರೆ. ಒಟ್ಟಲ್ಲಿ ಈ ಪ್ರಕರಣ ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಒಟ್ಟಲ್ಲಿ ಈಗ ಸದ್ಯ ಏನು rayasandra ravikumar ತುಮಕೂರು ಜಿಲ್ಲಾ ಆಸ್ಪತ್ರೆ ಚಿಕಿತ್ಸೆನ ಪಡೀತಾ ಇದ್ದಾರೆ. ಅಂದ್ರೆ ತುಮಕೂರಲ್ಲಿ congress ಶಾಸಕರೇ congress ಕಾರ್ಯಕರ್ತರ ಮೇಲೆ ಈ ರೀತಿಯಾಗಿ ಹಲ್ಲೆ ಮಾಡಿರೋದು ಎಷ್ಟು ಸರಿ ಅನ್ನೋದು ಈಗ ಸಾಮಾಜಿಕ ಜಾಲತಾಣಗಳು ಕೂಡ ಒಂದಷ್ಟು ಚರ್ಚೆ, ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಒಟ್ಟಿನಲ್ಲಿ ಆ ಶಾಸಕರು ಆ ಏನೋ ಪ್ರಶ್ನೆ ಮಾಡೋದಕ್ಕೆ ಎಲ್ರಿಗೂ ಹಕ್ಕಿದೆ. ಆದ್ರೆ ಶಾಸಕರೇ ಈ ರೀತಿ ವರ್ತಿಸ್ ವರ್ತಿಸ್ಬಿಟ್ರೆ ಬೇರೆಯವರು ಕಾರ್ಯಕರ್ತರು ಯಾವ ರೀತಿ ವರ್ತಿಸ್ತಾರೆ, ಯಾಕೆ ಯಾವ ರೀತಿಯಾಗಿ ನಡ್ಕೊಳ್ತಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಆದ್ರೆ ಈಗ ಏನು
ಖಂಡಿತ ಯೋಗೇಶ್, ಈಗ ಪ್ರಮುಖವಾಗಿ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಅಲ್ಲೇನೋ ಗಲಾಟೆ ಆಗ್ತಿದ್ದ ಸಂದರ್ಭದಲ್ಲಿ ಈ ಗಲಾಟೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪೊಲೀಸ್ ಸಿಬ್ಬಂದಿ ಸಹಕಾರವನ್ನು ಪಡ್ಕೊಳ್ಳೋ ಎಲ್ಲ ಪ್ರಯತ್ನದಲ್ಲಿ ravikumar ಇರ್ತಾರೆ, ಪೊಲೀಸ್ನವರು ಇನ್ವಾಲ್ವ್ ಆಗ್ತಾರೆ. ಆ ತನ್ ಸಂದರ್ಭದಲ್ಲಿ ಅವ್ರ ಮೇಲೂ ಕೂಡ ಹಲ್ಲೆ ಅಂದಾಗ ಈಗ ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿರೋದು ಕೂಡ ಪೊಲೀಸ್ನವರೇ. ಸೊ ಆ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಎಸ್ ಆರ್ ಶ್ರೀನಿವಾಸ್ ಸಹಚರರು ಅನ್ನೋದು ಕನ್ಫರ್ಮೇಷನ್ ಇದೆಯಾ? ಸೊ ಇನ್ವೆಸ್ಟಿಗೇಷನ್ ಯಾವ ಹಂತದಲ್ಲಿದೆ? ದೂರು ದಾಖಲಾಗಿದೆಯಾ?
ಈ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಈಗ ಸದ್ಯ rayasandra ravikumar ದೂರನ್ನು ಕೊಟ್ಟಿದ್ದಾರೆ, ದಾಖಲಾಗಿದೆ ಅನ್ನೋದು ಗೊತ್ತಾಗಿಲ್ಲ.
ಹ್ಮ್ ಹ್ಮ್
ಈಗೇನು ಗಂಭೀರವಾಗಿ ಆರೋಪ ಮಾಡಿ rayasandra ravikumar ಅವರೇ ಶಾಸಕರ ಹೆಸರು ಮತ್ತು ಅವರ ಬೆಂಬಲಿಗರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಈ ಘಟನೆ ಅವ್ರಿಗೆ ನೇರವಾಗಿ ಆ ಏನು ಶಾಸಕರು ಇದ್ರು ಅನ್ನೋದು ಗೊತ್ತಾಗಿದೆ.
ಹ್ಮ್ ಹ್ಮ್
ಒಟ್ಟಿನಲ್ಲಿ ಗುಬ್ಬಿ ಕ್ಷೇತ್ರ ಶಾಸ ಏನು ಕೆಲಸ ಕಾರ್ಯದಲ್ಲಿ ಈ ರೀತಿ ಕೆಲಸ ಆಗಿದೆ ಅನ್ನೋಂತ ಆರೋಪ ಅವ್ರದ್ದು. ಯಾಕಂದ್ರೆ ಆ ಗೃಹ ಸಚಿವರ ಕ್ಷೇತ್ರದಲ್ಲಿ congress ಇದರಲ್ಲಿ ಈ ತರ ಈ ರೀತಿ ಆಗಿರೋದಕ್ಕೆ ಬೇರೆ ಪಕ್ಷದ ರೀತಿ ಹೇಗಿರುತ್ತೆ ಅನ್ನೋದನ್ನ ಈಗ ಚುನಾವಣೆ ಸಮಯ ಬೇರೆ, ಇದನ್ನ ಯಾವ ರೀತಿ ಅವ್ರಿಗೆ ಬಳಸ್ಕೊಳ್ಬಹುದು ಅನ್ನೋದು ಆ ಗೊತ್ತಾಗುತ್ತೆ. ಆದ್ರೆ ಆ ಶಾಸಕರು ಎಲ್ಲರನ್ನೂ ಸಮಾಧಾನ ಮಾಡ್ಬೇಕಾಗಿತ್ತು. ಆದ್ರೆ ಆ ಸಂದರ್ಭದಲ್ಲಿ ಶಾಸಕರೇ ತಮ್ಮ ಆ ಏನು ತಾನು ತಮ್ಮ ಸ್ವಯಂ ನಿಯಂತ್ರಣ ತಪ್ಪಿ ಹಲ್ಲೆ ಮಾಡಿದ್ದಾರೆ. ಹಾಗಾಗಿ ಈಗ ಈ ಒಂದು ದೂರನ್ನ ಕೊಟ್ಟಿದ್ದಾರೆ, ದೂರನ್ನ ಸ್ವೀಕರಿಸ್ತಾರ ಇಲ್ಲ ಪೊಲೀಸರು ಗೊತ್ತಿಲ್ಲ. ಯಾಕಂದ್ರೆ ಆ ಪರಮೇಶ್ವರ್ ಬಂದಂತಂದ್ರೆ ಇದಕ್ಕೆ ಒಂದು ಪ್ರತಿಕ್ರಿಯೆಯನ್ನ ಕೊಡಬಹುದು. ಒಟ್ಟಲ್ಲಿ ಇವತ್ತು ಮಧ್ಯ ಹತ್ತು ಗಂಟೆ ನಂತರ rayasandra ravikumar ಸುದ್ದಿಗೋಷ್ಠಿ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ರು. ಹಾಗಾಗಿ ಅಲ್ಲಿ ಮತ್ತಷ್ಟು ಮಾಹಿತಿ ಗೊತ್ತಾಗುತ್ತೆ, ಪ್ರಕರಣ ದಾಖಲಾಗಿದೆಯಾ ಇಲ್ವಾ ಅನ್ನೋದು. ಏನೇ ಆಗ್ಲಿ ಆ ಶಾಸಕರು ಒಂದು ತಾಳ್ಮೆ ಕಳ್ಕೊಂಡ ಬಾರ್ದಿತ್ತು ಅನ್ನೋದು ಅಲ್ಲಿದ್ದ ಪ್ರತಿಭಟನಾಕಾರರ ಒಂದು ಮನವಿ ಆಗಿತ್ತು. ಆದ್ರೆ ಈ ರೀತಿ ವರ್ತಿಸೋದ್ರಿಂದ ಯಾರ ಹತ್ರ ಜನ ಸಹಾಯ ಕೇಳ್ಬೇಕು ಅಂತಂದ್ರೆ rayasandra ravikumar ಹಿಂದೆ ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ congress ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಈಗ ಏನು ಕಾಂಗ್ರೆಸ್ ಇಂದ ಆ ಮುದ್ದಹನುಮೇಗೌಡ ಟಿಕೆಟ್ ಪಡೆದಿದ್ರು, ಅವರ ಬೆಂಬಲಿಗರಾಗಿ ಗುರುತಿಸಿಕೊಂಡಿದ್ದಂತೂ ರಾಯ್ rayasandra ravikumar. ಈಗ ಈ
right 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 thank you Yogesh ಮಾಹಿತಿಗಾಗಿ. ನೋಡಿ, ಈಗಾಗಲೇ ಹಲ್ಲೆಗೆ ಒಳಗಾದಂಥ rayasandra ravikumar ಅವರು ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಂಡಿದ್ದಾರೆ. ಪ್ರಕರಣ ಸಂಬಂಧ ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಎಸ್ ಆರ್ ಶ್ರೀನಿವಾಸ್ ಸಹಚರರೇ ಈ ರೀತಿ ಕೃತ್ಯವನ್ನ ಎಸಗಿದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನ rayasandra ravikumar ಅವರು ಕೂಡ ಮಾಡಿದ್ದಾರೆ. ಮುಂದೆ ಯಾವ ರೀತಿಯ ವಿಚಾರಣೆ ನಡೆಯುತ್ತೆ, ಶಾಸಕರ ಗೂಂಡಾಗಿರಿ ಇದೇ ರೀತಿ ಮುಂದುವರಿಯುತ್ತಾ, ಅದನ್ನು ಕಡಿವಾಣ ಹಾಕೋದಕ್ಕೆ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾರೆ ಕಾದು ನೋಡಬೇಕಾಗತ್ತೆ. ಬಹಳ ಮುಖ್ಯವಾಗಿ ಗಲಾಟೆ ಆಗ್ತಿದ್ದ ಸಂದರ್ಭದಲ್ಲಿ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸ್ಥಳೀಯ ಪೊಲೀಸ್ ಠಾಣೆಯ ಮೊರೆ ಹೋಗ್ತಾರೆ ravikumar. ಪೊಲೀಸ್ ಸಿಬ್ಬಂದಿ ಕೂಡ ಆ ಸಂದರ್ಭದಲ್ಲಿ ಅವರ ಸಹಾಯಕ್ಕೆ ಬರ್ತಾರೆ. ಆದರೆ ಹಲ್ಲೆಗೆ ಅಂತ ಬಂದವರು ಪೊಲೀಸ್ ಸಿಬ್ಬಂದಿ ಮೇಲೂ ಕೂಡ ಹಲ್ಲೆ ಯತ್ನವನ್ನು ಮಾಡಿದ್ದಾರೆ ಎನ್ನುವಂತಹ ಗಂಭೀರ ಆರೋಪ ಕೇಳಿಬಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.